Hi friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಭಾಗ್ಯ ಅವಳು ಹೇಳಿದ ಸಮಯಕ್ಕೆ ಊಟ ತಲುಪಿಸಿ ಅವರಿಂದ ದುಡ್ಡು ಇಸ್ಕೊಂಡು ಬರ್ತಾ ಇರ್ತಾಳೆ. ಆಗ ಈ ಕಡೆ ಗುಂಡಣ್ಣನಿಗೆ ತಾಂಡವ್ ಫೋನ್ ಮಾಡಿ, ನಾಳೆನೇ ಅಲ್ಲವ ನಿಂದು, ಅಲ್ಲ ಇವತ್ತೇ ಅಲ್ವಾ ಡೇಟು, ನಿಮ್ಮಮ್ಮ ಅಂತೂ ಕಟ್ಟಲ್ಲ, ನೀನು ನನ್ನನ್ನೇ ಕೇಳಬೇಕಲ್ವ ಅಂದಾಗ, ಅವೆಲ್ಲ ಏನಿಲ್ಲಪ್ಪ, ಅಮ್ಮ ಅಂತೂ ಮಾಡೇ ಮಾಡ್ತಾರೆ, ದುಡ್ಡಂತೂ ಕಟ್ಟೇ ಕಟ್ತಾರೆ ಅಂದ. ಹೋ ಹೋ, ನಿಮ್ಮಮ್ಮನಿಗೆ ಅಷ್ಟೆಲ್ಲ ಯೋಗ್ಯತೆ ಇದೆಯಲ್ಲ ಇದೆಯಾ? ಇಲ್ಲ ತಾನೇ, ಎಮ್ಮೆ ಎಲ್ಲ ಕಟ್ಟಲ್ಲ, ಸುಮ್ಮನೆ ನೀನು ಆಸೆ ಪಡ್ತಾ ಇದೆಯಾ ಅಂತ ಹೇಳಿ ಗುಂಡಣ್ಣ ಮಾತಾಡಬೇಕಾದ್ರೆ ಕುಸುಮ ಅವರು ಇಸ್ಕೊಂಡು, ಏನು ಅಂದ್ಕೊಂಡಿದ್ಯಾ ನಿನ್ನ ಸೊಸೆನ, ಅವಳು ಖಂಡಿತ ಕಟ್ತಾಳೆ ನೋಡ್ತಾ ಇರೋ, ಅದು ಹೆಂಗೆ ಕಟ್ಟಿಬಿಡ್ತಾಳೆ, ಅವಳು ಏನು ಸಂಪಾದನೆ ಮಾಡ್ತಾಳೆ ಅಂತ ಹೇಳಿದಾಗ, ಅವಳು ಕ್ಯಾಟ್ರಿಂಗ್ ಶುರು ಮಾಡಿದ್ದಾಳೆ ಕಣೋ ಅಂತ ಹೇಳಿ ಕಟ್ ಮಾಡ್ತಾರೆ. ಈ ಕಡೆ ಭಾಗ್ಯ ಅವನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ನೋಡಿ ನಗ್ತಾ ಇರ್ತಾಳೆ. ಹಾಗೆ ಈ ಕಡೆ ಸೈಡು ತಾಂಡವಂತೂ ಫುಲ್ಲು ಕೋಪದಿಂದ ಇರ್ತಾನೆ. ಆಗ ಶ್ರೇಷ್ಠ ಬಂದು, ಯಾಕೆ ತಾಂಡವ್ ಏನಾಯಿತು ಅಂದಾಗ, ನೋಡು ಗುಂಡಣ್ಣನ ಫೀಸು ಭಾಗ್ಯ ಕಟ್ತಾಳಂತೆ, ನಮ್ಮಮ್ಮನಿಗೆ ಫೋನ್ ಮಾಡಿದ್ರು, ಅದೇಗೆ ಸಾಧ್ಯ, ಅವಳೇನು ದುಡಿಯಲ್ಲ ಅಂದಮೇಲೆ ಹೆಂಗೆ ಕಟ್ತಾಳೆ, ಸುಮ್ಮನಿರು ನೀನೇ ಕಟ್ಟೋದು, ಅವಳು ನಿನ್ನ ಮುಂದೆ ಸೋ ಸೋಲೇ ಸೋಲ್ತಾಳೆ ಅಂದಾಗ, ಆ ಎಮ್ಮೆ ನಾವು ಅಂದ್ಕೊಂಡಂಗಿಲ್ಲ ಶ್ರೇಷ್ಠ, ಅವಳೇನೋ ಕ್ಯಾಟ್ರಿಂಗ್ ಬಿಸ್ನೆಸ್ ಶುರು ಮಾಡಿದ್ದಾಳಂತೆ, ಅದರಿಂದ ದುಡ್ಡು ಬಂದಿದೆ, ಈಗ ಅವಳೇ ಕಟ್ತಾಳೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂದಾಗ, ನೀನೇನು ಯೋಚನೆ ಮಾಡಬೇಡ ಬೇಬಿ, ನಾನು ಅದಕ್ಕೊಂದು ದಾರಿ ಮಾಡ್ತೀನಿ, ಈಗೇನು ಗುಂಡಣ್ಣನ ಫೀಸು ನೀನೇ ಕಟ್ತೀಯ, ಅವಳಂತೂ ಕಟ್ಟಲ್ಲ ಅಂತ ಹೇಳಿದಾಗ ಏನು ಮಾಡ್ತೀಯ ಅಂದಾಗ, ಕಾಯಿ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಶ್ರೇಷ್ಠ ಏನು ಮಾಡ್ಬೋದು ಅಂದರೆ, ಶ್ರೇಷ್ಠ ಹಾಗೆ ಶ್ರೇಷ್ಠನಿಗೂ ಭಾಗ್ಯ ಮುಂದುವರಿಯೋದು ಇಷ್ಟ ಇರಲ್ಲ, ಹಾಗೆ ಕನ್ನಿಕನಿಗೂ ಇಷ್ಟ ಇರಲ್ಲ. ಇಬ್ಬರು ಸೇರಿ ಭಾಗ್ಯ ಬರೋ ಜಾಗದಲ್ಲಿ ಹೇಗಾದರೂ ಮಾಡಿ ಆ ದುಡ್ಡನ್ನು ಕಳ್ತನ ಮಾಡಿಸಿದ್ರೆ ಭಾಗ್ಯ ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಯೋಚನೆ ಮಾಡ್ಬೋದು ಅಂತ ಹೇಳಿ ಅಂದ್ಕೊಬೋದು. ಇಬ್ಬರು ಸೇರಿ ಒಬ್ಬ ಕಳ್ಳನ್ನ ಮಾಡಿ ಅವಳು ಅವಳ ಬ್ಯಾಗನ್ನು ಕಳ್ತನ ಮಾಡಿಸ್ಬಿಟ್ಟು ಭಾಗ್ಯ ದುಡ್ಡು ಕಟ್ತೀರ, ತಾಂಡವೇ ಬಂದು ದುಡ್ಡು ಕಟ್ಟಿ ಭಾಗ್ಯನಿಗೆ ಅವಮಾನ ಮಾಡೋ ಹಾಗೆ ಪ್ಲ್ಯಾನ್ ಮಾಡ್ಬೋದು. ಇದರಿಂದ ಭಾಗ್ಯ ಹೇಗೆ ಬಚಾವಾಗ್ತಾಳೆ ಇಲ್ವಾ ಏನು ನಡೆಯಲ್ವಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.